ಸ್ನೇಹಿತರೆ, ಈ ವಾರದ ಒಂದು ಕಿಚ್ಚನ ಪಂಚಾಯಿತಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಕಿಚ್ಚ ಸುದೀಪ್ ಅವರು ಹಲವಾರು ಜನರಿಗೆ ಒಂದು ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಅವ್ರು ಯಾರು ಅಂತ ನೋಡೋದಾದ್ರೆ ಮೋಕ್ಷಿತ್ ಅವರು, ಗೌತಮಿ ಅವರು ಹಾಗೂ ಮಂಜಣ್ಣ ಅವರಿಗೆ ಸಖತ್ತಾದಂತ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಅವರ ಜೊತೆಗೆ ಈಗ ತ್ರಿವಿಕ್ರಮ್ ಅವ್ರಿಗೂ ಕೂಡ ಹಲವಾರು ಬಗೆಯ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಕಳೆದ ವಾರ ನಡೆದಂತ ನಾಮಿನೇಷನ್ ವಿಚಾರವಾಗಿ ಚೈತ್ರ ಅವರು ತ್ರಿವಿಕ್ರಮ್ ಅವರ ಮುಂದೆ ಶಿಶಿರ್ ಅವರ ಬಗ್ಗೆ ಹಲವಾರು ಮಾತುಗಳನ್ನ ಆಡಿರ್ತಾರೆ. ಅದನ್ನ ತ್ರಿವಿಕ್ರಮ್ ಅವರು ಮೊನ್ನೆ ಶಿಶಿರ್ ಅವರ ಮುಂದೆ ಹೇಳ್ತಾರೆ. ಹಾಗಾದ್ರೆ ತ್ರಿವಿಕ್ರಮ್ ಅವರು ಹೇಳಿದ್ದು ನಿಜಾನ ಸುಳ್ಳ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಅಂಡ್ ಶೇರ್ ಮಾಡಿ. ಸ್ನೇಹಿತರೆ, ಕಳೆದ ವಾರ ನಾವೆಲ್ಲ ನೋಡಿದ ಹಾಗೆ ಚೈತ್ರ ಅವರು ತ್ರಿವಿಕ್ರಮ್ ಅವರ ನಾಮಿನೇಷನ್ ವಿಚಾರವಾಗಿ ಹಲವಾರು ಬಗೆಯ ವಾದವನ್ನ ಮಾಡ್ತಿರ್ತಾರೆ. ವಾದ ಮಾಡಬೇಕಾದ್ರೆ ತ್ರಿವಿಕ್ರಮ್ ಅವರು ಚೈತ್ರ ಅವರು ಹೇಳಿದಂಥ ಕೆಲವೊಂದಿಷ್ಟು ಮಾತುಗಳನ್ನ, ಅದರಲ್ಲೂ ಕೂಡ ಶಿಶಿರ್ ಅವರ ಬಗ್ಗೆ ಮಾತನಾಡಿದ್ದನ್ನ ಎಲ್ರ ಮುಂದೆನೆ ಹೇಳ್ಬಿಡ್ತಾರೆ. ಆಗ ಚೈತ್ರ ಅವರು ಕೂಡ ನಾವೊಂದು ಮಾತುಗಳನ್ನ ಆಡೇ ಇಲ್ಲ ಅನ್ನುವಂಥ ವಾದವನ್ನ ಮಾಡ್ತಾರೆ. ಹೀಗಾಗಿ ಜನರಿಗೂ ಕೂಡ ಇದರಲ್ಲಿ ಯಾರು ಸರಿ ಯಾರು ತಪ್ಪು, ಚೈತ್ರ ಅವರು ನಿಜವಾಗ್ಲೂ ಹೇಳಿದ್ರ ಅಥವಾ ತ್ರಿವಿಕ್ರಮ್ ಅವರು ಸುಳ್ಳನ್ನ ಹೇಳಿದ್ರ, ಮಾತಿನ ಬರದಲ್ಲಿ ಹೇಳಿದ್ರ ಅನ್ನೋದ್ರ ಬಗ್ಗೆ ತುಂಬಾನೇ ಕನ್ಫ್ಯೂಷನ್ಸ್ಗಳು ಇವೆ. ಸೊ ಇದೇ ವಿಷಯವಾಗಿ ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮ್ ಅವರಿಗೆ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಇನ್ನು ಚೈತ್ರ ಅವರು ಬಿಗ್ ಬಾಸ್ ಮನೆಗೆ ಬಂದಾಗಿನಿಂದ ಅಂದ್ರೆ ಸ್ಟಾರ್ಟಿಂಗ್ ನಿಂದ ಹಲವಾರು ವಾದಗಳನ್ನ ಮಾಡಿದ್ದಾರೆ. ಅದರಲ್ಲಿ ಈ ವಾರ ಅವರು ಮಾಡಿದಂಥ ವಾದಗಳಲ್ಲಿ ತುಂಬಾನೇ ಅರ್ಥ ಅಡಗಿತ್ತು. ಏಕೆಂತಂದ್ರೆ ಅವರು ಮಾತಿನಲ್ಲಿ ತುಂಬಾನೇ ಜೋರಾಗಿ ಮಾತಾಡ್ತಾರೆ ಅನ್ನೋದು ಬಿಟ್ಟರೆ ಈ ವಾರ ಅವರು ಮಾತನಾಡಿದಂಥ ಕೆಲವೊಂದಿಷ್ಟು ವಾದಗಳು ಸರಿಯಾಗಿತ್ತು ಅಂತಲೇ ಹೇಳ್ಬೋದು. ಆದರೆ ವಾದ ಮಾಡಿದಂಥ ರೀತಿ ಚೆನ್ನಾಗಿರಲಿಲ್ಲ. ಯಾಕೆಂತಂದ್ರೆ ಟಾಸ್ಕ್ ಆಡಬೇಕಾದ್ರೆ ಕಂಟೆಸ್ಟೆಂಟ್ಗಳು ತುಂಬಾನೇ ಕಾನ್ಸಂಟ್ರೇಷನ್ ಅನ್ನ ಕಳ್ಕೊಳ್ತಾರೆ. ಈ ರೀತಿ ಜೋರಾಗಿ ಮಾತನಾಡೋದ್ರಿಂದ, ಬಿಟ್ಟು ಬಿಡದಂಗೆ ವಾದವನ್ನ ಮಾಡೋದ್ರಿಂದ ಆಟವಾಡುವಂಥ ಸ್ಪರ್ಧಿಗಳಿಗೂ ಕೂಡ ಕಾನ್ಸಂಟ್ರೇಷನ್ ತಪ್ಪೋಗ್ಬಿಡುತ್ತೆ. ಹೀಗಾಗಿ ಅವರ ವಾದಕ್ಕೆ ಯಾವುದೇ ರೀತಿಯ ಬೆಲೆ ಸಿಗಲಿಲ್ಲ ಅಂತಾನೆ ಹೇಳ್ಬೋದು. ಹೀಗಾಗಿ ವಾರದ ಕೊನೆಯಲ್ಲೂ ಕೂಡ ಅವರನ್ನ ಅದೇ ಒಂದು ರೀಸನ್ ಅನ್ನ ಕೊಟ್ಟು ಕಳಪೆ ಮಾಡಿ ಅವರನ್ನ ಜೈಲಿಗೆ ಅಟ್ತಾರೆ. ಇನ್ನು ತ್ರಿವಿಕ್ರಮ್ ಅವರು ಕೂಡ ಚೈತ್ರ ಅವರು ಹೇಳಿದ್ದು ನಿಜ ಅಂತಾನೆ ವಾದವನ್ನ ಮಾಡ್ತಿದ್ದಾರೆ. ಸೊ ಇದರಲ್ಲಿ ಯಾರು ತಪ್ಪು, ಯಾರು ಸರಿ, ಯಾರು ನಿಜ ಹೇಳ್ತಿದ್ದಾರೆ, ಯಾರು ಸುಳ್ಳನ್ನ ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಅಂತೂ ಗೊತ್ತಾಗ್ತಿಲ್ಲ. ಆದ್ರೆ ಕಿಚ್ಚ ಸುದೀಪ್ ಅವರು ಈ ಒಂದು ಫೂಟೇಜ್ ಅಥವಾ ವಿಡಿಯೋ ಕ್ಲಿಪ್ ಅನ್ನ ತೋರಿಸಿದ್ರೆ ಇಬ್ಬರ ನಿಜ ಬಣ್ಣ ಅಂದ್ರೆ ಮುಖವಾಡ ಕಳಚಿ ಬೀಳೋದಂತೂ ಗ್ಯಾರಂಟಿ. ಇನ್ನು ಚೈತ್ರ ಅವರಿಗೆ ಕಳಪೆ ಕೊಟ್ಟಂತ ವಿಚಾರದಲ್ಲಿ ಹಲವಾರು ಜನರು ರೀಸನ್ಸ್ ಅನ್ನ ಕರೆಕ್ಟ್ ಆಗಿ ಕೊಟ್ಟಿಲ್ಲ. ಇದ್ರ ಬಗ್ಗೆನೂ ಕೂಡ ಕಿಚ್ಚನ ಪಂಚಾಯತಿಲಿ ಮಾತುಕತೆ ನಡೆದಿದೆ. ಇನ್ನು ಎಲಿಮಿನೇಷನ್ ವಿಚಾರಕ್ಕೆ ಬರೋದಾದ್ರೆ ತುಂಬಾನೇ ಒಂದು ಸರ್ಪ್ರೈಸಿಂಗ್ ಎಲಿಮಿನೇಷನ್ ಈ ವಾರ ನಡೆಯಲಿದೆ ಅಂತಾನೆ ಹೇಳ್ಬೋದು. ಸೊ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಲಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಚೈತ್ರ ಅವರು ನಿಜವಾಗ್ಲೂ ಹೇಳಿದ್ರ ಅಥವಾ ತ್ರಿವಿಕ್ರಮ್ ಅವರು ಸುಳ್ಳನ್ನ ಹೇಳಿದ್ರ ಅಥವಾ ಮಾತಿನ ಬರದಲ್ಲಿ ಹೇಳಿದ್ರ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಕೂಡ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಬಿಗ್ ಬಾಸ್ನ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.